ಸಂಚಿಕೆ ಹದಿನೆಂಟು. ಮಂಥರೆಯ ದುರ್ಬೋಧೆ. ಕೈಗೊಂಬೆಯಾದ ಕೈಕೇಯಿ. ಶ್ರೀರಾಮನ ಪಟ್ಟಾಭಿಷೇಕಕ್ಕಾಗಿ ಅಯೋಧ್ಯೆಯು ಕಾತುರದಿಂದ ಕಾಯುತ್ತಿತ್ತು. ಮಾರನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ವಂದಿಮಾಗಧರ ಸುಖಾವಹವಾದ ಮಾತುಗಳನ್ನು ಕೇಳಿ ಸೂರ್ಯೋಪಾಸನೆ ಮಾಡಿ ಗಾಯತ್ರಿ ಜಪವನ್ನು ಮಾಡಿ ಶ್ರೀಮನ್ನಾರಾಯಣನನ್ನು ಸ್ತುತಿಸಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ನಂತರ ಶ್ರೀರಾಮನಿಗೆ ಬ್ರಾಹ್ಮಣರು ಸ್ವಸ್ತಿವಾಚನ ಮಾಡಿದರು. ವೇದಘೋಷವು ಮಂಗಳವಾದ್ಯಗಳು ಅಯೋಧ್ಯ ನಗರದಲ್ಲೆಲ್ಲಾ ತುಂಬಿತು. ಪ್ರಜೆಗಳೆಲ್ಲರೂ ಮಂಗಳವಾದ್ಯಗಳನ್ನು ಕೇಳಿ ಅಭಿಷೇಕದ ಪೂರ್ವಾಂಗವಾದ ಕಾರ್ಯಗಳು ನಡೆಯುತ್ತಿವೆ ಎಂದು ತಿಳಿದು ಸಂತೋಷದಿಂದಿದ್ದರು. ಪ್ರಜೆಗಳೆಲ್ಲರೂ ಪಟ್ಟಣವನ್ನು ಅಲಂಕರಿಸಿದ್ದರು. ನಟ ನರ್ತಕರು ಗಾಯನಗಳನ್ನು ನಡೆಸುತ್ತಿದ್ದರು. ಎಲ್ಲೆಲ್ಲೂ ರಾಮಾಭಿಷೇಕದ ಮಾತೇ ಕೇಳಿಬರುತ್ತಿತ್ತು. ಪಟ್ಟಣಿಗರು ರಾಜಮಾರ್ಗಗಳಲ್ಲಿ ಹೂವುಗಳನ್ನು ಚೆಲ್ಲಿ ಧೂಪವನ್ನು ಹೊತ್ತಿಸಿದ್ದರು. ಶ್ರೀರಾಮನು ಪಟ್ಟಾಭಿಷಿಕ್ತನಾಗಿ ಆನೆಯ ಮೇಲೆ ಕುಳಿತು ಬರುವುದರೊಳಗೆ ರಾತ್ರಿಯಾಗಬಹುದೆಂದು ಶಂಕಿಸಿ ಬೀದಿಗಳಲ್ಲಿ ದೊಡ್ಡ ದೊಡ್ಡ ದೀಪಸ್ತಂಭಗಳನ್ನು ಬೆಳಗಿಸಿಟ್ಟರು. ಅಲ್ಲಲ್ಲಿ ಜನರು ಗುಂಪುಗೂಡಿಕೊಂಡು ರಾಮಾಭಿಷೇಕದ ಪ್ರಸ್ತಾಪ ಮಾಡುತ್ತಾ ದಶರಥ ಚಕ್ರವರ್ತಿಯನ್ನು ಮನಸಾರೆ ಹೊಗಳುತ್ತಿದ್ದರು. ಈ ಮಹೋತ್ಸವಕ್ಕಾಗಿ ನಾನಾ ದಿಕ್ಕುಗಳಿಂದ ಜನರು ಬಂದು ಸೇರಿದ್ದರು. ಹೀಗೆ ಸುಂದರ ನಗರಿಯಾದ ಅಯೋಧ್ಯೆಯು ಜನಸಮೂಹದಿಂದ ನಿಬಿಡವಾಗಿತ್ತು. ಮಹೋತ್ಸವಕ್ಕಾಗಿ ಸನ್ನಾಹಗಳೆಲ್ಲವೂ ವೈಭವದಿಂದ ನಡೆಯುತ್ತಿತ್ತು. ಇಷ್ಟರೊಳಗೆ ಎಲ್ಲಿಯೋ ಹುಟ್ಟಿ ಎಲ್ಲಿಯೋ ಬೆಳೆದು ಕೈಕೇಯಿಯ ತಂದೆಯ ಮನೆಯಿಂದ ಬಂದು ಕೈಕೇಯಿಯ ಜೊತೆಯಲ್ಲಿಯೇ ಇದ್ದ ದಾಸಿಯೊಬ್ಬಳು ಅರಮನೆಯ ಉಪ್ಪರಿಗೆಯನ್ನು ಅಕಸ್ಮಾತಾಗಿ ಹತ್ತಿದಳು. ಅಲ್ಲಿಂದ ನೋಡಿದಾಗ ಅಯೋಧ್ಯ ಪಟ್ಟಣದ ಬೀದಿಗಳೆಲ್ಲವೂ ಜಲದಿಂದ ಶುದ್ಧಿಗೊಳಿಸಲ್ಪಟ್ಟು ಪುಷ್ಪಗಳಿಂದ ಅಲಂಕೃತವಾಗಿದ್ದವು. ಎಲ್ಲೆಲ್ಲಿ ನೋಡಿದರೂ ವಿಚಿತ್ರ ವರ್ಣದ ಧ್ವಜ ಪತಾಕೆಗಳು ಹಾರಾಡುತ್ತಿದ್ದವು. ಜನರು ಗುಂಪು ಗುಂಪಾಗಿ ಸೇರಿದ್ದರು. ಜನರು ಅಭ್ಯಂಗ ಸ್ನಾನ ಮಾಡಿ ಅಲಂಕರಿಸಿಕೊಂಡಿದ್ದರು. ಬ್ರಾಹ್ಮಣರು ಶ್ರೀರಾಮನಿಗೆ ಜಯಘೋಷ ಮಾಡುತ್ತಿದ್ದರು. ಎಲ್ಲೆಡೆಯಲ್ಲಿಯೂ ಮಂಗಳವಾದ್ಯಗಳ ಧ್ವನಿಯು ಕೇಳಿಬರುತ್ತಿತ್ತು. ಮನುಷ್ಯರಲ್ಲದೆ ಪ್ರಾಣಿಗಳೂ ತಮ್ಮ ಸಂತೋಷವನ್ನು ಸೂಚಿಸುತ್ತಿದ್ದವು. ಹೀಗೆ ಸಂಭ್ರಮ ವಿಶಿಷ್ಟವಾಗಿದ್ದ ಅಯೋಧ್ಯ ನಗರಿಯನ್ನು ಕೈಕೇಯಿಯ ಅಂತಃಪುರದ ಉಪ್ಪರಿಗೆಯಿಂದ ಮಂಥರೆ ಎಂಬ ಆ ದಾಸಿಯು ಕಂಡು ಆಶ್ಚರ್ಯಪಟ್ಟಳು. ಅಲ್ಲಿಯೇ ಬಿಳಿ ವಸ್ತ್ರವನ್ನುಟ್ಟು ಆನಂದದಿಂದ ನಿಂತಿದ್ದ ಶ್ರೀರಾಮನ ದಾದಿಯೊಬ್ಬಳನ್ನು ಕಂಡಳು. ಮೆಲ್ಲಗೆ ಅವಳನ್ನು ಕೂಗಿ, ಏನಮ್ಮ, ಈ ಸಂತೋಷ ಸಂಭ್ರಮಗಳಿಗೆ ಕಾರಣವೇನು? ರಾಮನ ತಾಯಿಯು ಜಿಪುಣಳು, ಅವಳಿಗೆ ಹಣದಾಸೆ.
ಆದರೂ ಈಗ ಹಣವನ್ನೆಲ್ಲ ದಾನವಾಗಿ ಕೊಡುತ್ತಿದ್ದಾಳೆ. ಅವಳ ಸಂತೋಷಕ್ಕೂ ಜನರ ಸಂತೋಷಕ್ಕೂ ಕಾರಣವೇನು? ದಶರಥನು ಜನರಿಗೆ ಸಂತೋಷವಾಗುವ ಯಾವುದಾದರೂ ಕಾರ್ಯವನ್ನು ಮಾಡಿರುವನೇ ಎಂದಳು. ಆ ದಾದಿಯು ಶ್ರೀರಾಮನ ಅಭ್ಯುದಯವನ್ನು ತಿಳಿಸಬೇಕೆಂಬ ಸಂತೋಷದಿಂದ ಮಂಥರೆಯ ಬುದ್ಧಿಯು ತಿಳಿದಿದ್ದರೂ ಸಂತೋಷದಿಂದ ಮೈಮರೆತು ಹೇಳಿದಳು, ಏನಿದು ನಿನಗೆ ಗೊತ್ತಿಲ್ಲವೇ? ನಾಳೆ ನಮ್ಮ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ದಶರಥ ರಾಜನು ನಡೆಸುವನು. ಈ ಮಾತನ್ನು ಕೇಳಿದೊಡನೆಯೇ ಮಂಥರೆಗೆ ಸಹಿಸಲಾರದಷ್ಟು ಸಂಕಟವಾಯಿತು. ತಕ್ಷಣ ಉಪ್ಪರಿಗೆಯಿಂದ ದಡದಡನೆ ಇಳಿದಳು. ಪಾಪ ಬುದ್ಧಿಯವಳಾದ ಮಂಥರೆಯು ಅಲ್ಲಿಂದ ನೆಟ್ಟಗೆ ಕೈಕೇಯಿ ಇದ್ದಲ್ಲಿಗೆ ನಡೆದಳು. ನಿದ್ರಿಸುತ್ತಿದ್ದ ಕೈಕೇಯಿಯನ್ನು ಕರ್ಕಶ ಧ್ವನಿಯಿಂದ ಎಬ್ಬಿಸಿ ಹೇಳಿದಳು, ಮೂರ್ಖ ಬುದ್ಧಿಯವಳೇ, ಏಳು, ಇನ್ನೂ ಏಕೆ ಮಲಗಿರುವೆ? ನಿನಗೆ ಬಹಳ ಭಯಂಕರವಾದ ವಿಪತ್ತು ಬಂದೊದಗಿದೆ. ನಿನ್ನನ್ನು ಸುತ್ತಿರುವ ಕಷ್ಟ ಪರಂಪರೆಗಳನ್ನು ಬಲ್ಲೆಯ? ಯಾವಾಗಲೂ ನನ್ನ ಪತಿಗೆ ನನ್ನಲ್ಲಿ ಪರಮ ಪ್ರೀತಿ, ನಾನೇ ಭಾಗ್ಯವಂತಳು ಎಂದು ಹೇಳಿಕೊಳ್ಳುತ್ತಿದ್ದ ಹೆಮ್ಮೆಯ ಮಾತೆಲ್ಲ ಏನಾಯಿತು? ರಾಜನಿಗೆ ನಿನ್ನಲ್ಲಿ ಸ್ವಲ್ಪವೂ ಪ್ರೇಮವಿಲ್ಲವೆಂಬುದು ಈಗ ತಿಳಿದಿದೆ ಎಂದಳು. ಮಂಥರೆಯ ಕ್ರೂರ ವಾಕ್ಯಗಳನ್ನು ಕೇಳಿ ಕೈಕೇಯಿಯ ಮನಸ್ಸು ಸ್ವಲ್ಪ ಕಳವಳಿಸಿತು. ಅವಳನ್ನು ಕೇಳಿದಳು, ಮಂಥರೆ, ಏನು ಹೇಳುತ್ತಿರುವೆ? ನಮ್ಮ ಕ್ಷೇಮಕ್ಕೆ ಬಂದ ವಿಘಾತವೇನು? ನಿನ್ನ ದುಃಖಕ್ಕೆ ಕಾರಣವೇನು ಎಂದಳು. ಆಗ ಮಾತನಾಡುವುದರಲ್ಲಿ ಚತುರೆಯಾದ ಮಂಥರೆಯು ದುಃಖವನ್ನು ಕೋಪವನ್ನು ತೋರಿಸುತ್ತಾ ಕೈಕೇಯಿಗೆ ಹಿತೈಷಿಣಿಯಂತೆ ನಟಿಸುತ್ತಾ ಶ್ರೀರಾಮನ ವಿಷಯದಲ್ಲಿ ಕೈಕೇಯಿಗೆ ಭೇದ ಭಾವನೆ ಬರುವಂತೆ ಮಾತನಾಡಿದಳು. ಅಮ್ಮ ಕೈಕೇಯಿ, ನಿನಗೆ ವಿನಾಶಕಾಲವು ಪ್ರಾಪ್ತವಾಗಿದೆ. ಇದು ಪರಿಹಾರವಿಲ್ಲದ ವಿನಾಶವು. ದಶರಥ ರಾಜನು ರಾಮನನ್ನು ಯುವರಾಜ ಪದವಿಯಲ್ಲಿ ಅಭಿಷೇಚಿಸಿ ಬಿಡುತ್ತಾನೆ. ಇದಲ್ಲವೇ ನಿನ್ನ ಸರ್ವ ವಿನಾಶಕವಾದ ಕಾರ್ಯ. ಈ ವಾರ್ತೆಯನ್ನು ಕೇಳಿ ಅಗಾಧವಾದ ಭಯದಿಂದ ಪರಿತಪಿಸುತ್ತಿದ್ದೇನೆ. ನಿನ್ನ ದುಃಖವೇ ನನ್ನ ದುಃಖ, ನಿನ್ನ ಏಳಿಗೆಯೇ ನನ್ನ ಏಳಿಗೆ. ನೀನು ರಾಜನ ಪತ್ನಿಯಾಗಿದ್ದರೂ ರಾಜಧರ್ಮವನ್ನು ತಿಳಿದಿಲ್ಲ. ನಿನ್ನ ಪತಿಯು ನಿನ್ನನ್ನು ಕಂಡರೆ ಧರ್ಮವಾಗಿ ನಡೆದುಕೊಳ್ಳುವಂತೆ ತೋರುವನು, ಆದರೆ ಅವನು ಮೋಸಗಾರ. ರಾಜನು ನಿನ್ನ ಬಳಿಯೇ ಹೆಚ್ಚು ಕಾಲ ಇರುತ್ತಾನೆ. ನಿನ್ನೊಡನೆ ಇರುವಾಗ ತನ್ನ ಕಾಮೇಚ್ಛೆಯನ್ನು ಪೂರೈಸಿಕೊಳ್ಳಲು ನಿನ್ನಲ್ಲಿ ಸರಸ ಸಲ್ಲಾಪ ಮಾಡುತ್ತಾನೆ. ಆದರೆ ಅವನ ಹೃದಯವು ಬೇರೆಯವರನ್ನು ಯೋಚಿಸುತ್ತಿರುತ್ತದೆ. ಈಗ ನಿನ್ನ ಸವತಿಯಾದ ಕೌಸಲ್ಯೆಯನ್ನು ರಾಜಶ್ರೀಗೆ ಭಾಗಿನಿಯನ್ನಾಗಿ ಮಾಡಲು ಯೋಜಿಸಿದ್ದಾನೆ. ಅಂದರೆ ಅವಳು ರಾಜಮಾತೆಯಾಗುತ್ತಾಳೆ. ದುಷ್ಟನಾದ ಆ ರಾಜನು ನಿನ್ನ ಮಗ ಭರತನನ್ನು ಸೋದರ ಮಾವನ ಮನೆಗೆ ಕಳುಹಿಸಿ ಈ ರಾಜ್ಯದ ಅಭಿಷೇಕವನ್ನು ನಾಳೆ ಮಾಡುತ್ತಾನೆ. ಸಪುತ್ರಳಾದ ನಿನ್ನನ್ನು ಸಂಪೂರ್ಣವಾಗಿ ನಾಶ ಮಾಡಲು ಹವಣಿಸಿದ್ದಾನೆ. ನಿನ್ನನ್ನು ನಿನ್ನ ಮಗನನ್ನು ಕಡೆಗಣಿಸಿ ರಾಮನಿಗೆ ಪಟ್ಟ ಕಟ್ಟುತ್ತಾನೆ. ಇದರಿಂದ ನಿಮ್ಮಿಬ್ಬರ ವಧೆಯಾದಂತೆಯೇ ಎಂದು ತಿಳಿ. ಏನಿದು, ನಾನು ಇಷ್ಟು ಪರಿಪರಿಯಾಗಿ ಹೇಳುತ್ತಿದ್ದರೂ ನಿನ್ನ ಮುಖದಲ್ಲಿ ಭಯ, ಕೋಪ, ಅಸೂಯೆ ಕಾಣುತ್ತಿಲ್ಲ.
ಇದು ನಿನಗೆ ಉಚಿತವಲ್ಲ. ಈಗಲೂ ಕಾಲವು ಮೀರಿ ಹೋಗಿಲ್ಲ. ನಿನ್ನ ಸುಖವನ್ನು ಬೇಗ ಸಾಧಿಸಿಕೊ. ನಿನ್ನ ಮಗನನ್ನು, ನಿನ್ನನ್ನು, ನನ್ನನ್ನೂ ರಕ್ಷಿಸು. ಉದಾಸೀನ ಮಾಡದೆ ಕಾರ್ಯನಿರತಳಾಗು ಎಂದು ಒಂದೇ ಉಸಿರಿನಲ್ಲಿ ಹೇಳಿದಳು. ಇಷ್ಟಾದರೂ ಕೈಕೇಯಿಯ ಮನಸ್ಸು ಉದ್ವೇಗಗೊಳ್ಳಲಿಲ್ಲ. ಮಂಥರೆಯ ಇಷ್ಟು ಮಾತುಗಳಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗುವುದೆಂಬ ಮಾತನ್ನು ಗ್ರಹಿಸಿ ಹರ್ಷದಿಂದ ಹಾಸಿಗೆಯಿಂದ ಮೇಲೆದ್ದು ಕುಳಿತಳು. ರಾಮಾಭಿಷೇಕದ ವಿಷಯವನ್ನು ಕೇಳಿ ಕೈಕೇಯಿಗೆ ಪರಮ ಸಂತೋಷವಾಯಿತು. ರಾಜನು ತನಗೆ ವಿರುದ್ಧವಾದ ಕಾರ್ಯ ಮಾಡುತ್ತಿರುವನೆಂದು ಅವಳು ಊಹಿಸಲೂ ಇಲ್ಲ. ರಾಮಾಭಿಷೇಕದ ಸುವಾರ್ತೆಯನ್ನು ಹೇಳಿದ ಮಂಥರೆಗೆ ತನ್ನ ಕತ್ತಿನಲ್ಲಿದ್ದ ದಿವ್ಯವಾದ ಕಂಠಾಭರಣವನ್ನು ಬಹುಮಾನವಾಗಿ ಕೊಟ್ಟಳು. ನಂತರ ಮಂಥರೆಯನ್ನು ಕುರಿತು ಹೇಳಿದಳು, ಮಂಥರೆ, ರಾಮನಿಗೆ ಪಟ್ಟಾಭಿಷೇಕ ಎಂಬ ವಾರ್ತೆಯನ್ನು ಹೇಳಿರುವ ನಿನಗೆ ನಾನು ಕೊಟ್ಟಿರುವ ಆಭರಣ ಸಾಲದು. ಮತ್ತೇನನ್ನು ಕೊಡಲಿ? ನಿನಗೆ ಯಾವ ಸಂತೋಷದ ಕಾರ್ಯವನ್ನು ಮಾಡಿಕೊಡಲಿ ಹೇಳು. ರಾಮ ಭರತರಲ್ಲಿ ನನಗೆ ಏನೂ ಭೇದವಿಲ್ಲ. ಭರತನು ಎಷ್ಟು ಪ್ರಿಯನೋ ರಾಮನೂ ನನಗೆ ಅಷ್ಟೇ ಪ್ರಿಯನು. ಶ್ರೀರಾಮನಿಗೆ ಪಟ್ಟಾಭಿಷೇಕ ಎನ್ನುವ ನಿಶ್ಚಯ ನನಗೆ ಬಹಳ ಸಂತೋಷವನ್ನುಂಟು ಮಾಡಿದೆ. ನೀನು ಹೇಳಿದ ಈ ಅಮೃತ ವಾರ್ತೆಗಿಂತ ಬೇರೆ ಪ್ರಿಯವಾದ ವಾರ್ತೆ ಯಾವುದಿದೆ? ಇಂತಹ ಸುವಾರ್ತೆಯನ್ನು ಹೇಳಿದ ನಿನಗೆ ಯಾವ ಬಹುಮಾನವನ್ನು ಕೊಡಬೇಕೆಂದು ನನಗೆ ತಿಳಿಯದಾಗಿದೆ. ನಿನಗೆ ಬೇಕಾದ ಯಾವ ವಸ್ತುವನ್ನಾದರೂ ಸಂಕೋಚವಿಲ್ಲದೆ ಕೇಳು. ನೀನು ಏನು ಕೇಳಿದರೂ ರಾಮಾಭಿಷೇಕದ ವಾರ್ತೆಯನ್ನು ತಂದ ನಿನಗೆ ಕೊಡುತ್ತೇನೆ ಎಂದಳು. ಕೈಕೇಯಿಯ ಮಾತನ್ನು ಕೇಳಿ ಮಂಥರೆಯು ಅಸೂಯೆಯಿಂದ ಅವಳು ತನಗೆ ಕೊಟ್ಟ ಆಭರಣವನ್ನು ಕೋಪದಿಂದ ಅಲ್ಲಿಯೇ ಎಸೆದಳು. ಕೋಪದಿಂದ ಕೈಕೇಯಿಗೆ ಪುನಃ ಹೇಳಿದಳು, ಬುದ್ಧಿಶೂನ್ಯಳೆ, ಸಂಕಟ ಪಡಬೇಕಾದ ವಿಚಾರ ತಿಳಿಸಿದರೆ ಸಂತಸ ಪಡುವೆಯಾ? ನೀನು ದುಃಖದಲ್ಲಿ ಮುಳುಗುತ್ತಿರುವೆ ಎನ್ನುವುದು ತಿಳಿಯಲಿಲ್ಲವೇ? ರಾಮಾಭಿಷೇಕವು ನಿನಗೆ ಪ್ರಿಯವಾರ್ತೆಯಾಗುವುದೇ? ನಿನ್ನ ಅವಿವೇಕವನ್ನು ನೋಡಿ ನನಗೆ ಸಂಕಟವಾಗಿದ್ದರೂ ಒಳಗೆ ನಗೆಯುಂಟಾಗಿದೆ. ಲೋಕದಲ್ಲಿ ಸವತಿಯ ಮಗನಿಗಿಂತ ಬೇರೆ ಶತ್ರು ಉಂಟೆ? ಅಂತಹವರಿಗೆ ಶ್ರೇಯಸ್ಸನ್ನು ಕೋರುವುದು ಮೃತ್ಯುವನ್ನು ಬಯಸಿದಂತೆಯೇ. ರಾಜ್ಯದಲ್ಲಿ ರಾಮನಿಗೂ ಭರತನಿಗೂ ಸಮವಾದ ಹಕ್ಕು ಉಂಟು. ಆದುದರಿಂದ ಭರತನ ಭಯವೇ ರಾಮನಿಗೆ ಬಹಳವಾಗಿ ಆಗಿದೆ. ಈ ಭಯಕ್ಕಾಗಿ ರಾಮನು ಭರತನಿಗೆ ಸೇಡನ್ನು ಬಯಸುವನು. ಲಕ್ಷ್ಮಣನು ತ್ರಿಕರಣ ಶುದ್ಧಿಯಿಂದ ರಾಮನನ್ನೇ ಆಶ್ರಯಿಸಿರುವನು. ಹಾಗೆಯೇ ಶತ್ರುಘ್ನನು ಭರತನನ್ನು ಆಶ್ರಯಿಸಿರುವನು. ಅವರಿಬ್ಬರೂ ಪರತಂತ್ರರಾಗಿರುವುದರಿಂದ ಅವರಿಂದ ಭೀತಿಯಿಲ್ಲ. ಈ ನಾಲ್ವರು ಕುಮಾರರ ಜನನ ಕ್ರಮದ ಪ್ರಕಾರ ಭರತನೇ ರಾಮನಿಗಿಂತ ಉತ್ತರಾಧಿಕಾರಿಯಾಗುತ್ತಾನೆ. ಆದುದರಿಂದ ರಾಮನಿಗೆ ಭರತನ ಮೇಲೆ ಭಯ ಇರುತ್ತದೆ. ರಾಮನು ಮಹಾಪ್ರಾಜ್ಞನು, ರಾಜತಂತ್ರ ನಿಪುಣನು, ಸಾಮರ್ಥ್ಯವುಳ್ಳವನು. ಆದ್ದರಿಂದ ಅಷ್ಟು ಸಮರ್ಥನಲ್ಲದ ನಿನ್ನ ಮಗ ಭರತನಿಗೆ ಅಪಾಯ ಇದ್ದೇ ಇರುತ್ತದೆ. ಇದನ್ನೆಲ್ಲ ಯೋಚಿಸಿಕೊಂಡು ನನ್ನ ಎದೆಯು ನಡುಗುತ್ತಿದೆ. ನೀನು ಚೆನ್ನಾಗಿ ಯೋಚಿಸಿ ಈಗಲೇ ಇದಕ್ಕೆಲ್ಲ ತಕ್ಕ ಪ್ರತೀಕಾರವನ್ನು ಮಾಡಬೇಡವೇ?
ನಿನ್ನ ಸವತಿಯಾದ ಕೌಸಲ್ಯ ಭಾಗ್ಯವನ್ನು ನೋಡು. ಅವಳ ಮಗನನ್ನು ನಾಳೆ ಪುಷ್ಯ ನಕ್ಷತ್ರದಲ್ಲಿ ರಾಜಸಿಂಹಾಸನದ ಮೇಲೆ ಕುಳ್ಳಿರಿಸಿ ಬ್ರಾಹ್ಮಣರೆಲ್ಲರೂ ಸೇರಿ ಪಟ್ಟಾಭಿಷೇಕವನ್ನು ನಡೆಸುವರು. ಆಮೇಲೆ ಅವಳ ಭಾಗ್ಯಕ್ಕೆ ಮಿತಿ ಉಂಟೆ? ತನ್ನ ಮಗನು ಯುವರಾಜನಾದ ಮೇಲೆ ಅವಳ ಅಧಿಕಾರಕ್ಕೆ ಮಿತಿ ಉಂಟೆ? ಸವತಿಯಾದ ನಿಮ್ಮನ್ನೆಲ್ಲ ಕಡೆಗಣಿಸಿ ನಿಮ್ಮ ಹೆಮ್ಮೆಯನ್ನೆಲ್ಲ ಮುರಿಯುವಳು. ನೀನು ಅವಳ ದಾಸಿಯಂತೆ ಕೈ ಕಟ್ಟಿಕೊಂಡು ಅವಳ ಸೇವೆ ಮಾಡಬೇಕಾಗುತ್ತದೆ. ನಾವೆಲ್ಲರೂ ನಿನ್ನೊಡನೆ ಅವಳಿಗೆ ಗೌಡಿಯರಾಗಿದ್ದು ಸೇವೆ ಮಾಡಬೇಕು. ಹಾಗೆಯೇ ರಾಮನಿಗೆ ಭರತನು ದಾಸನಾಗಬೇಕಾಗುತ್ತದೆ. ಆಗ ನಿನ್ನ ಸೊಸೆಯರಿಗೆ ದುರ್ದಶೆಯು ಬರುವುದಿಲ್ಲವೇ? ಈ ವಿಷಯಗಳನ್ನೆಲ್ಲ ನೀನು ಚೆನ್ನಾಗಿ ಯೋಚಿಸು ಎಂದಳು. ಹೀಗೆ ಮಂಥರೆಯು ಶ್ರೀರಾಮನ ವಿಷಯದಲ್ಲಿ ಅತ್ಯಂತ ಅಪ್ರಿಯವಾದ ಮಾತುಗಳನ್ನಾಡಿದರೂ ಕೈಕೇಯಿಯು ಶ್ರೀರಾಮನ ಅನೇಕ ಗುಣಗಳನ್ನು ವರ್ಣಿಸಿ ಹೇಳಿದಳು. ಮಂಥರೆ, ಶ್ರೀರಾಮನು ಧರ್ಮಜ್ಞನು, ಗುಣವಂತನು, ಜಿತೇಂದ್ರಿಯನು, ಉಪಕಾರ ಸ್ಮರಣೆ ಮಾಡುವವನು, ಸತ್ಯವಾದಿಯು. ಅದಾಗಿ ಶ್ರೀರಾಮನು ಮಹಾರಾಜರ ಹಿರಿಯ ಮಗನು. ಈ ಎಲ್ಲಾ ಕಾರಣಗಳಿಂದ ಶ್ರೀರಾಮನು ಯೌವರಾಜ್ಯ ಪದವಿಗೆ ಅರ್ಹನು. ದೀರ್ಘಾಯುಷ್ಯವನ್ನುಳ್ಳ ಶ್ರೀರಾಮನು ತನ್ನ ತಮ್ಮಂದಿರನ್ನು, ಭೃತ್ಯರನ್ನು ತಂದೆಯಂತೆಯೇ ಪಾಲಿಸುತ್ತಾನೆ. ಪಿತೃ ಪಿತಾಮಹರಿಂದ ಬಂದ ಶ್ರೀರಾಮನ ರಾಜ್ಯವನ್ನು ನೂರು ವರ್ಷಗಳು ಕಳೆದ ಮೇಲಾದರೂ ನಮ್ಮ ಭರತನು ಅನುಭವಿಸಲಿ. ಇದು ನಿಶ್ಚಯ. ಭರತನು ನನಗೆ ಎಷ್ಟು ಮಾನ್ಯನೋ ಶ್ರೀರಾಮನು ಅಷ್ಟೇ ಮಾನ್ಯನು. ಅಥವಾ ಇನ್ನೂ ಹೇಳುವುದಾದರೆ ಶ್ರೀರಾಮನು ನನಗೆ ಭರತನಿಗಿಂತಲೂ ಪ್ರೀತಿಪಾತ್ರನು. ಅವನು ತನ್ನ ತಾಯಿ ಕೌಸಲ್ಯನ್ನು ಪ್ರೀತಿಸುವುದಕ್ಕಿಂತಲೂ ಹೆಚ್ಚಾಗಿ ನನ್ನನ್ನು ಪ್ರೀತಿಸುತ್ತಾನೆ. ಪಟ್ಟಾಭಿಷೇಕದ ಮೂಲಕವಾಗಿ ಶ್ರೀರಾಮನಿಗೆ ರಾಜ್ಯವು ಪ್ರಾಪ್ತಿಯಾದರೆ ಪಟ್ಟಾಭಿಷೇಕವಿಲ್ಲದೆಯೇ ರಾಜ್ಯವು ಭರತನದೂ ಆಗುತ್ತದೆ ಎಂದಳು. ಕೈಕೇಯಿಯ ಮಾತುಗಳನ್ನು ಕೇಳಿ ಮಂಥರೆಗೆ ಮತ್ತಷ್ಟು ದುಃಖವಾಯಿತು. ದೀರ್ಘವಾಗಿ ನಿಟ್ಟುಸಿರು ಬಿಟ್ಟಳು. ಪುನಃ ಹೇಳಿದಳು, ಕೈಕೇಯಿ, ನಿನ್ನ ಅವಿವೇಕಕ್ಕೆ ಏನು ಹೇಳಲಿ? ಅನರ್ಥಗಳನ್ನೇ ಇಷ್ಟಾರ್ಥವಾಗಿ ತಿಳಿದಿರುವೆಯಲ್ಲ. ನಿನ್ನ ಎದುರಿಗೆ ಇರುವ ವಿಪತ್ತುಗಳು ಯಾವುವೆಂದರೆ ಭರತನು ರಾಜ್ಯಭ್ರಷ್ಟನಾಗಿ ಅಲಿಯುವುದು ಮತ್ತು ನೀನು ನಿನ್ನ ಸವತಿಗೆ ಊಳಿಗವನ್ನು ಮಾಡಿಕೊಂಡು ಇರಬೇಕಾದುದು. ನೂರು ವರ್ಷಗಳು ಕಳೆದ ಮೇಲೆ ಭರತನಿಗೆ ರಾಜ್ಯ ಬರುವುದೆಂಬ ಆಸೆ ನಿನಗಿದೆ. ಆದರೆ ಆ ವಿಚಾರವನ್ನು ಮರೆತು ಬಿಡು. ಶ್ರೀರಾಮನು ರಾಜನಾದರೆ ಮುಂದೆ ಆ ರಾಜ್ಯವು ಅವನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳಿಗೆ ವಿನಃ ಭರತನಿಗೆ ಹೇಗೆ ಬರುತ್ತದೆ? ಹಾಗಿರುವಾಗ ಭರತನ ಮಕ್ಕಳಿಗೆ ಹೇಗೆ ಬರುತ್ತದೆ? ಇನ್ನೂ ಮುಂದೆ ಭರತನು ರಾಜವಂಶದಿಂದ ಬಹಿಷ್ಕೃತನಾದಂತೆಯೇ ಸರಿ. ರಾಜರು ಯಾವಾಗಲೂ ತಮ್ಮ ಹಿರಿಯ ಮಗನಿಗೆ ರಾಜ್ಯವನ್ನು ಒಪ್ಪಿಸುವರು. ಕಷ್ಟವನ್ನೇ ಕಂಡರಿಯದ ನಿನಗೆ ಇಂತಹ ಅವಸ್ಥೆ ಒದಗುವುದಲ್ಲ. ನಿನ್ನ ಮಗನು ರಾಜ್ಯ ಭೋಗಗಳನ್ನೆಲ್ಲ ಬಿಟ್ಟು ರಾಜವಂಶೀಯರ ಗಣನೆಗೆ ಬರದೆ ಅನಾಥನಾಗುವ ಕಾಲ ಬಂದಿದೆ. ಇಂತಹ ದಾರುಣವಾದ ಸಮಯದಲ್ಲಿ ನಿನಗೂ ನಿನ್ನ ಮಗನಿಗೂ ಹಿತವನ್ನುಂಟು ಮಾಡಬೇಕೆಂದೇ ನಾನು ನಿನಗೆ ಹೇಳುತ್ತಿದ್ದೇನೆ. ನಿನ್ನ ಸವತಿಯ ಅಭ್ಯುದಯ ವಾರ್ತೆ ಕೇಳಿ ನನಗೆ ಬಹುಮಾನ ಕೊಡುವೆಯಲ್ಲ. ನಿನ್ನ ಅವಿವೇಕ ಈಗ ತಿಳಿಯಿತು. ಈಗ ನಾನು ಹೇಳುವ ಮಾತುಗಳನ್ನು ಮನವಿಟ್ಟು ಕೇಳು.
ಶ್ರೀರಾಮನು ನಿಷ್ಕಂಟಕವಾದ ರಾಜ್ಯವನ್ನು ಪಡೆದು ನಿನ್ನ ಮಗನನ್ನು ದೇಶ ಬಿಟ್ಟು ಕಳುಹಿಸಬಹುದು ಅಥವಾ ಸಂಹರಿಸಲೂಬಹುದು. ಭರತನನ್ನು ಚಿಕ್ಕ ವಯಸ್ಸಿನಲ್ಲೇ ಅವನ ಸೋದರ ಮಾವನ ಮನೆಗೆ ಕಳುಹಿಸಿಕೊಟ್ಟೆ. ಭರತನು ಇಲ್ಲಿಯೇ ಇದ್ದಿದ್ದರೆ ಸ್ವಲ್ಪ ಮಟ್ಟಿಗಾದರೂ ದಶರಥನ ಪ್ರೀತಿಯನ್ನು ಸಂಪಾದಿಸಬಹುದಾಗಿತ್ತು. ಯಾವಾಗಲೂ ಹತ್ತಿರದಲ್ಲಿಯೇ ಇರುವುದರಿಂದ ಸೌಹಾರ್ದವು ಹೆಚ್ಚುತ್ತದೆ. ನೀನು ಭರತನನ್ನು ಇಷ್ಟು ದಿನ ದೂರವಿಟ್ಟಿದ್ದು ಸರಿಯಲ್ಲ. ಭರತನ ಜೊತೆಯಲ್ಲಿ ಹೋಗಿರುವುದರಿಂದ ಶತ್ರುಘ್ನನಿಗೂ ಇದೇ ಪಾಡಾಯಿತು. ರಾಮ ಲಕ್ಷ್ಮಣರಲ್ಲಿ ಪರಸ್ಪರ ಇರುವ ಭ್ರಾತೃ ಸ್ನೇಹವು ಅನ್ಯಾದೃಶ್ಯವಾದುದು. ಆದ್ದರಿಂದ ಲಕ್ಷ್ಮಣನ ವಿಷಯದಲ್ಲಿ ಶ್ರೀರಾಮನು ಎಂದಿಗೂ ಪಾಪ ಕಾರ್ಯವನ್ನು ಮಾಡುವುದಿಲ್ಲ. ಆದರೆ ಶ್ರೀರಾಮನಿಂದ ಭರತನಿಗೆ ಕೇಡಾಗುವುದರಲ್ಲಿ ಸಂಶಯವೇ ಇಲ್ಲ. ಆದುದೇನೋ ಆಗಿ ಹೋಯಿತು. ಈಗ ನಾನು ಒಂದು ಉಪಾಯವನ್ನು ಹೇಳುತ್ತೇನೆ ಕೇಳು. ನಿನ್ನ ಮಗನನ್ನು ಈ ದೇಶಕ್ಕೆ ಕರೆಸದೆ ಸೋದರ ಮಾವನ ಮನೆಯಿಂದಲೇ ಕಾಡಿಗೆ ಕಳುಹಿಸಿಬಿಡು. ಇಲ್ಲಿದ್ದರೆ ಅವನಿಗೆ ಉಳಿಗಾಲವಿಲ್ಲ. ಅವನು ಅಯೋಧ್ಯೆಗೆ ಬಂದರೆ ವಿನಾಶ ಹೊಂದುವುದು ಖಂಡಿತ. ಒಂದು ವೇಳೆ ಭರತನು ಧರ್ಮದಿಂದ ತಂದೆಯ ರಾಜ್ಯದಲ್ಲಿ ಒಂದು ಭಾಗವನ್ನು ಪಡೆದುಕೊಂಡರೂ ಅವನು ರಾಮನೊಡನಿದ್ದರೆ ಅವನಿಗೆ ವಿಪತ್ತು ಖಂಡಿತ. ಐಶ್ವರ್ಯ ಸಮೃದ್ಧಿಯಿಂದ ಕೂಡಿರುವ ಪ್ರಬಲನಾಗಿರುವ ರಾಮನ ವಶದಲ್ಲಿ ಹೇಗೆ ತಾನೇ ಇರುತ್ತಾನೆ? ಕಾಡಿನಲ್ಲಿ ಸಿಂಹದಿಂದ ಅಟ್ಟಲ್ಪಟ್ಟ ಆನೆಯ ಮರಿಯಂತೆ ನಿನ್ನ ಮಗನು ಶ್ರೀರಾಮನ ಕೈಗೆ ಸಿಕ್ಕಿ ನರಳುವನು. ಇದುವರೆಗೂ ಗಂಡನ ವಿಶೇಷ ಪ್ರೀತಿಯನ್ನು ಪಡೆದಿದ್ದ ನೀನು ನಿನ್ನ ಸವತಿಯಾದ ಶ್ರೀರಾಮನ ತಾಯಿ ಕೌಸಲ್ಯೆಯನ್ನು ತಿರಸ್ಕರಿಸಿದ್ದೆ. ಈಗ ತನ್ನ ಮಗನು ರಾಜನಾದ ಮೇಲೆ ಕೌಸಲ್ಯೆಯು ತನ್ನ ಹಗೆತನವನ್ನು ತೀರಿಸಿಕೊಳ್ಳುತ್ತಾಳೆ. ಒಟ್ಟಿನಲ್ಲಿ ಅಖಂಡ ಸಾಮ್ರಾಜ್ಯವನ್ನು ಶ್ರೀರಾಮನು ವಹಿಸಿಕೊಂಡ ಮೇಲೆ ಭರತನು ನೀನು ದೀನರಾಗುವಿರಿ. ಕಾಲ ಮೀರುವುದರೊಳಗೆ ಚೆನ್ನಾಗಿ ಯೋಚಿಸು. ನಿನ್ನ ಮಗನಿಗೆ ರಾಜ್ಯ ಸಿಕ್ಕಬೇಕು ಮತ್ತು ಭರತನ ಶತ್ರುವಾದ ಶ್ರೀರಾಮನನ್ನು ದೇಶದಿಂದ ಹೊರಡಿಸಿ ಅರಣ್ಯಕ್ಕೆ ಕಳುಹಿಸುವ ಉಪಾಯವನ್ನು ಈಗಲೇ ಯೋಚಿಸು ಎಂದಳು. ಕೈಕೇಯಿಗೆ ಶ್ರೀರಾಮನಲ್ಲಿ ಎಷ್ಟೇ ವಿಶ್ವಾಸವಿದ್ದರೂ ಮಂಥರೆಯು ತನ್ನ ಕುಟಿಲ ಬುದ್ಧಿಯಿಂದ ಅವಳ ಮನಸ್ಸನ್ನು ಕದಡಿಬಿಟ್ಟಳು. ಮಂಥರೆಯ ಮಾತನ್ನು ಕೇಳಿದ ಕೈಕೇಯಿಗೆ ಮನಸ್ಸಿನಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಕೋಪವು ಹುಟ್ಟಿತು. ತಾನು ತನ್ನ ಸವತಿಗೆ ದಾಸಿಯಾಗಬೇಕಾದ ಸಂದರ್ಭ ಬರಬಹುದು ಎಂಬ ಶಂಕೆ ಹುಟ್ಟಿತು. ಕೊನೆಗೆ ಕೋಪದಿಂದ ಕೆಂಪಾದ ಮುಖವುಳ್ಳವಳಾಗಿ ದುಃಖದಿಂದ ಕೂಡಿ ಮಂಥರೆಗೆ ಹೇಳಿದಳು, ಮಂಥರೆ, ನೀನು ಹೇಳುವುದು ನಿಜ. ಈಗಲೇ ರಾಮನನ್ನು ಕಾಡಿಗೆ ಓಡಿಸುತ್ತೇನೆ. ಭರತನಿಗೆ ಈಗಲೇ ಪಟ್ಟಾಭಿಷೇಕವನ್ನು ಮಾಡಿಸುವೆನು. ಇವೆರಡಕ್ಕೂ ಒಂದು ಉಪಾಯವನ್ನು ಯೋಚಿಸಿ ಹೇಳು ಎಂದಳು. ಇದನ್ನು ಕೇಳಿ ಪಾಪ ಬುದ್ಧಿಯವಳಾದ ಮಂಥರೆಯು ಯೋಚಿಸಿ ಹೇಳಿದಳು, ಭಲೆ ಕೈಕೇಯಿ, ಭರತನಿಗೆ ರಾಜ್ಯವನ್ನು ಕೊಡಿಸಲು ಒಂದು ಉಪಾಯವನ್ನು ಹೇಳುತ್ತೇನೆ. ನಿನಗೆ ಜ್ಞಾಪಕವಿಲ್ಲವೇ? ಜ್ಞಾಪಕವಿದ್ದೂ ನನ್ನಿಂದ ಮರೆಮಾಚುತ್ತಿದ್ದೀಯ. ಆ ವಿಷಯವನ್ನು ನನ್ನಿಂದಲೇ ಕೇಳಬೇಕೆಂದಿದ್ದರೆ ಹೇಳುತ್ತೇನೆ. ಆಮೇಲೆ ನಿನ್ನ ಆಲೋಚನೆ ಇದ್ದಂತೆ ನಡೆಸು ಎಂದಳು. ಹಾಸಿಗೆಯ ಮೇಲೆ ಕಾಲು ಚಾಚಿಕೊಂಡು ಮಲಗಿದ್ದ ಕೈಕೇಯಿಯು ಈಗ ಹಾಸಿಗೆಯಿಂದ ಸ್ವಲ್ಪ ಮೇಲೆದ್ದು ಕುಬ್ಜೆಗೆ ಹೇಳಿದಳು, ಬೇಗ ಹೇಳು ಮಂಥರೆ, ಆ ಉಪಾಯ ಯಾವುದು? ಆಗ ಪಾಪದರ್ಶಿನಿಯಾದ ಮಂಥರೆಯು ಶ್ರೀರಾಮನ ಪಟ್ಟಾಭಿಷೇಕವನ್ನು ತಪ್ಪಿಸುವುದನ್ನೇ ಗುರಿಯಾಗಿಟ್ಟುಕೊಂಡು ಹೇಳಿದಳು. ದೇವಿ, ಹಿಂದೆ ದಶರಥ ರಾಜನು ದೇವಾಸುರ ಯುದ್ಧದಲ್ಲಿ ಇಂದ್ರನಿಗೆ ಸಹಾಯ ಮಾಡಲು ಅನೇಕ ಸಾಮಂತರಾಜರೊಡನೆ ಹೊರಟಾಗ ನಿನ್ನನ್ನೂ ಸಂಗಡ ಕರೆದುಕೊಂಡು ತಿಮಿಧ್ವಜನೆಂಬ ರಾಕ್ಷಸ ರಾಜಧಾನಿಯಾದ ವೈಜಯಂತವೆಂಬ ಪಟ್ಟಣವನ್ನು ಸೇರಿದನು. ತಿಮಿಧ್ವಜನಿಗೆ ಶಂಬರನೆಂದು ಹೆಸರು. ಅವನು ಇಂದ್ರನೊಡನೆ ಯುದ್ಧಕ್ಕೆ ನಿಂತನು. ಆಗ ನಿನ್ನ ಪತಿಯಾದ ದಶರಥನೂ ಅವರೊಡನೆ ಯುದ್ಧಕ್ಕೆ ನಿಂತನು. ರಾಕ್ಷಸರ ಸತತವಾದ ಶಸ್ತ್ರ ಪ್ರಹಾರದಿಂದ ದಶರಥನ ಸರ್ವಾಂಗಗಳು ಗಾಯಗೊಂಡಿದ್ದವು. ಇದರಿಂದ ಮೂರ್ಛೆ ಬಿದ್ದು ದಶರಥನು ರಥದಲ್ಲಿಯೇ ಮಲಗಿದನು. ಆ ವೇಳೆಯಲ್ಲಿ ರಥದ ಸಾರಥಿಯಾಗಿದ್ದ ನೀನು ಯುದ್ಧರಂಗದಿಂದ ರಾಜನನ್ನು ರಥದಲ್ಲಿ ಬೇರೆ ಕಡೆಗೆ ಒಯ್ದು ಅವನನ್ನು ರಕ್ಷಿಸಿದೆ. ಶೈತ್ಯೋಪಚಾರಗಳನ್ನು ಮಾಡಿದ ನಂತರ ರಾಜನಿಗೆ ಪ್ರಜ್ಞೆಯು ಬಂತು. ನೀನು ಮಾಡಿದ ಸಾಹಸ ಕಾರ್ಯವು ಅವನಿಗೆ ತಿಳಿಯಿತು. ಸುಪ್ರೀತನಾದ ರಾಜನು ನಿನಗೆ ಎರಡು ವರಗಳನ್ನು ಕೊಟ್ಟನು. ನೀನು ಆ ವರಗಳನ್ನು ಅವಶ್ಯವಿದ್ದಾಗ ಕೇಳಿ ತೆಗೆದುಕೊಳ್ಳುವುದಾಗಿ ಹೇಳಿದ್ದೆ. ರಾಜನು ಹಾಗೆಯೇ ಆಗಲಿ ಎಂದಿದ್ದನು. ಈ ವಿಷಯವನ್ನು ನೀನೇ ನನಗೆ ಹೇಳಿದ್ದೆ. ಈಗ ಆ ವರಗಳ ಮೂಲಕ ನಿನ್ನ ಕೆಲಸವನ್ನು ಸಾಧಿಸಿಕೊಳ್ಳಬಹುದು. ಮೊದಲನೆಯ ವರದಿಂದ ಭರತನಿಗೆ ರಾಜ್ಯದ ಪಟ್ಟಾಭಿಷೇಕವಾಗಬೇಕೆಂದು, ಎರಡನೆಯ ವರದಿಂದ ಶ್ರೀರಾಮನನ್ನು ಹದಿನಾಲ್ಕು ವರ್ಷ ಕಾಡಿಗೆ ಕಳುಹಿಸಬೇಕೆಂದು ಯಾಚಿಸು. ಶ್ರೀರಾಮನನ್ನು ದೇಶಭ್ರಷ್ಟನನ್ನಾಗಿ ಮಾಡಿದರೆ ಅಷ್ಟರೊಳಗೆ ಪ್ರಜೆಗಳಿಗೆ ನಿನ್ನ ಮಗ ಭರತನ ಮೇಲೆ ಸಂಪೂರ್ಣವಾದ ಅನುರಾಗವು ಬೇರೂರುವುದು. ಶ್ರೀರಾಮನು ಹಿಂತಿರುಗಿ ಬಂದು ಎಷ್ಟು ಕಷ್ಟಪಟ್ಟರೂ ಪ್ರಜೆಗಳಲ್ಲಿ ಅವನಿಗೆ ಅನುರಾಗ ಹುಟ್ಟದು. ಆಗ ಭರತನಿಗೆ ಸ್ಥಿರವಾಗಿ ರಾಜ್ಯವು ಉಳಿಯುವುದು. ಇದನ್ನು ಹೇಗೆ ಕಾರ್ಯಗತ ಮಾಡಬೇಕೆಂಬುದನ್ನು ಹೇಳುತ್ತೇನೆ, ಅದರಂತೆ ನಡೆದುಕೋ. ಈಗಲೇ ನೀನು ಕೋಪಗೃಹವನ್ನು ಪ್ರವೇಶಿಸಿ ಅಲ್ಲಿ ಬಹಳ ಕೋಪಗೊಂಡಿರುವಂತೆ ನಟಿಸು. ಬರಿಯ ನೆಲದ ಮೇಲೆ ಮಲಗಿ ಹಳೆಯ ಸೀರೆಯನ್ನು ಉಡು. ರಾಜನು ಬಂದರೆ ಅವನನ್ನು ನೋಡಬೇಡ, ಮಾತನಾಡಿಸಬೇಡ. ನೆಲದ ಮೇಲೆ ಹೊರಳುತ್ತಾ ನಿನ್ನ ಶೋಕವನ್ನು ವ್ಯಕ್ತಪಡಿಸು. ಗಟ್ಟಿಯಾಗಿ ಅಳು. ದಶರಥ ರಾಜನು ನಿನಗೆ ಪ್ರೀತಿಯನ್ನುಂಟು ಮಾಡಲು ನಿನಗಾಗಿ ಏನು ಬೇಕಾದರೂ ಮಾಡುತ್ತಾನೆ. ನಿನ್ನ ಮಾತನ್ನು ಎಂದಿಗೂ ಅವನು ಅತಿಕ್ರಮಿಸಲು ಶಕ್ತನಲ್ಲ. ನಿನ್ನ ಸೌಂದರ್ಯದ ಪ್ರಭಾವವು ಅಷ್ಟರ ಮಟ್ಟಿಗಿದೆ. ಈ ಸಮಯದಲ್ಲಿ ಅವನು ನಿನಗೆ ಬೇರೆ ರೀತಿಯ ಪ್ರಲೋಭನೆಗಳನ್ನು ತೋರಿಸಿದರೆ ಒಪ್ಪಬೇಡ. ದಶರಥನು ಕೊಟ್ಟಿರುವ ವರಗಳನ್ನು ಅವನಿಗೇ ಜ್ಞಾಪಿಸು. ಅವನಿಂದ ಪ್ರತಿಜ್ಞೆ ಮಾಡಿಸಿಕೊ. ಆಮೇಲೆ ನೀನು ವರಗಳ ಸ್ವರೂಪವನ್ನು ಹೇಳಬೇಕು. ಭರತನಿಗೆ ರಾಜ್ಯಾಭಿಷೇಕ ಮತ್ತು ಶ್ರೀರಾಮನಿಗೆ ವನವಾಸ ಎಂದು ಹೇಳು. ಭರತನಿಗೆ ರಾಜ್ಯಾಭಿಷೇಕವಾಗುವುದಕ್ಕಿಂತ ಮುಖ್ಯವಾದದ್ದು ಶ್ರೀರಾಮನನ್ನು ಕಾಡಿಗೆ ಕಳುಹಿಸುವುದು. ಅವನು ಕಾಡಿನಿಂದ ಬರುವ ವೇಳೆಗೆ ಭರತನು ರಾಜ್ಯದಲ್ಲಿ ಸ್ಥಿರವಾಗಿ ನೆಲೆಯಾಗಿರುವನು.